ನಾಡಿನ ಪ್ರಗತಿಗೆ ಶ್ರಮಿಸುತ್ತಿರುವ ಪ್ರತಿಯೊಬ್ಬ ಶ್ರಮಿಕನಿಗೂ ಕಾರ್ಮಿಕ ದಿನಾಚರಣೆಯ ಹೃತ್ಪೂರ್ವಕ ಶುಭಾಶಯಗಳನ್ನ ಹೇಳ್ತಾ ನಾವಿವತ್ತು ಬಂದಿದೀವಿ ಎಕ್ಸ್ಪೋನೆಂಟ್ ಫ್ಯಾಕ್ಟರಿಗೆ. ಕಾರ್ಮಿಕ ದಿನಾಚರಣೆ ರಜೆ ಇರೋದ್ರಿಂದ ಎಕ್ಸ್ಪೋನೆಂಟ್ ಅವರು ನಮಗೆ ಫ್ಯಾಕ್ಟರಿ ವಿಸಿಟ್ ಗೆ ಕರೆದಿದ್ರು. ಇಲ್ಲಿ ಬರೀ ನಾನೊಬ್ಬನೇ ಅಲ್ಲ, ಐವತ್ತು ಜನ ಆಟೋ ಚಾಲಕರು ಬಂದಿದ್ರು. ಯಾರ್ಯಾರು ಓ ಎಸ್ ಎಂ ಎಕ್ಸ್ಪೋನೆಂಟ್ ಗಾಡಿಗಳನ್ನ ಖರೀದಿ ಮಾಡಿದ್ದಾರೆ ಅವರನ್ನೆಲ್ಲ ಇನ್ವೈಟ್ ಮಾಡಲಾಗಿತ್ತು. ಎಕ್ಸ್ಪೋನೆಂಟ್ ಬ್ಯಾಟ್ರಿಗಳು ಯಾವ ರೀತಿ ರೆಡಿ ಮಾಡ್ತಾರೆ ಅನ್ನೋದನ್ನ ಕೂಡ ತೋರಿಸಲಾಗ್ತಾ ಇತ್ತು. ಇದು ನೋಡಿ ಬ್ಯಾಟ್ರಿ ಸೆಟ್, ಇದನ್ನ ಈ ರೀತಿ ಇಟ್ಟು ಬ್ಯಾಟ್ರಿನ ರೆಡಿ ಮಾಡಲಾಗುತ್ತೆ. ಇದಾದ ಮೇಲೆ ಬರುತ್ತೆ ಒಂದು ರೋಬೋಟ್ ಮಷೀನ್. ಈ ರೋಬೋಟ್ ಮಷೀನ್ ಕೆಲಸ ಏನಪ್ಪಾ ಅಂತಂದ್ರೆ ಪರ್ಫೆಕ್ಟ್ ಆಗಿ ಬ್ಯಾಟ್ರಿಗಳನ್ನ ಸೆಟ್ ಮಾಡಿ ಅಲೈನ್ ಮಾಡಿ ವೆಲ್ಡಿಂಗ್ ಮಾಡುವಂತ ಕೆಲಸ ಈ ರೋಬೋಟ್ ಮಷೀನ್ ಅದ್ದು. ಇದಾದ ಮೇಲೆ ವೈರಿಂಗ್ ಅನ್ನ ತೋರಿಸಲಾಯ್ತು. ಯಾವ ರೀತಿ ಬ್ಯಾಟ್ರಿಗೆ ನಾವು ವೈರಿಂಗ್ ಅನ್ನ ಕನೆಕ್ಟ್ ಮಾಡ್ತೀವಿ, ಪರ್ಫೆಕ್ಟ್ ಆಗಿ ಅಲೈನ್ ಮಾಡ್ತೀವಿ ಅಂತ ತೋರಿಸಿದ್ರು. ಫೈನಲಿ ಬ್ಯಾಟ್ರಿ ಈ ರೀತಿ ರೆಡಿ ಆಗಿ ಬರುತ್ತೆ ಅಂತ ಕೂಡ ತೋರಿಸಿದ್ರು. ನಾವು ಗಾಡಿನ ಹದಿನೈದು ನಿಮಿಷದಲ್ಲಿ ಚಾರ್ಜ್ ಮಾಡ್ತೀವಲ್ವಾ, ಅದೇ ಬ್ಯಾಟ್ರಿ ಇದು. ಹೊಸ ರೀತಿ ಚಾರ್ಜಿಂಗ್ ಗನ್ಗಳು ಮಾಡ್ಲಾಗ್ತಾ ಇದೆ, ಅದನ್ನು ಕೂಡ ತೋರಿಸಿದ್ರು. ಯಾವ ರೀತಿ ನಾವು ಚಾರ್ಜ್ ಹಾಕ್ಬೋದು ಅನ್ನೋದನ್ನ ಕೂಡ ತೋರಿಸಿದ್ರು. ಇದು ತುಂಬಾ ಸಿಂಪಲ್ ಆಗಿರೋದ್ರಿಂದ ಆದಷ್ಟು ಬೇಗ ಎಲ್ಲಾ ಬಂಕ್ಗಳಲ್ಲಿ ಬರುತ್ತೆ ಅನ್ನೋದನ್ನ ಕೂಡ ಹೇಳ್ಕೊಟ್ರು. ಇದಾದ್ಮೇಲೆ ಒಂದು ಮೀಟಿಂಗ್ ಮಾಡಿದ್ರು, ಎಲ್ಲಾ ಚಾಲಕರನ್ನು ಕೇಳಿದ್ರು, ಏನೋ ನಿಮ್ ಪ್ರಾಬ್ಲಮ್ ಆಗ್ತಾ ಇದೆ ಅದನ್ನ ಹೇಳಿ ಅಂತ. ಆದಷ್ಟು ಬೇಗ ಆಗಸ್ಟ್ ಅನ್ನೋಷ್ಟರಲ್ಲಿ ಇನ್ನು ನೂರು ಬಂಕ್ಗಳು ಬರೋದಿದೆ ಅಂತಾನು ಕೂಡ ತಿಳಿಸ್ಕೊಟ್ರು. ಪ್ರತಿಯೊಬ್ಬ ಚಾಲಕನ ಏನೇನು ಪ್ರಶ್ನೆಗಳಿದ್ವು ಅದಕ್ಕೆಲ್ಲ ಉತ್ತರ ಸಿಕ್ತು. ಬೇರೆ ಏನೇ ಇಶ್ಯೂ ಇದ್ರು ಆದಷ್ಟು ಬೇಗ ಅದನ್ನ ಕ್ಲಿಯರ್ ಮಾಡ್ಕೊಡ್ತೀವಿ ಅಂತಾನು ಕೂಡ ಹೇಳಿದ್ರು. ಆಗಸ್ಟ್ ತನಕ ಕಾಯೋಣ, ಇನ್ನೂ ನೂರು ಬಂಕ್ಗಳು ಬರೋದಿದೆ. ಇವೆಂಟ್ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ನಾನು ಸೀದಾ ಡ್ಯೂಟಿ ಹಾಕೊಂಡು ಸೀದಾ ಮನೆ ಕಡೆ ಬಂದೆ. ಬರ್ಬೇಕಾದ್ರೆ ಒಬ್ರು ಪ್ಯಾಸೆಂಜರ್ ಜೊತೆ ತುಂಬಾ ಚೆನ್ನಾಗಿ ಮಾತಾಡಿದೀನಿ. ಆ ವಿಡಿಯೋ ಇವತ್ತು ಸಾಯಂಕಾಲ ಬರುತ್ತೆ.